ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೂ ಮುನ್ನ ಪ್ರಧಾನಿ ಮೋದಿ ಹನ್ನೊಂದು ದಿನಗಳ ಕಠಿಣ ಅನುಷ್ಠಾನ ಆಚರಿಸಿದ್ರು. ಈ ವೇಳೆ ಅವರು ಬರೀ ಎಳನೀರು ಮಾತ್ರ ಕುಡಿತಾ ಇದ್ದಾರೆ. ಇನ್ನು ಬರೀ ನೆಲದ ಮೇಲೆ ಮಾತ್ರ ಮಲಗ್ತಾ ಇದ್ದಾರೆ. Rama Mandir ಉದ್ಘಾಟನೆ ನಾಳ್ದು ಇಪ್ಪತ್ತೆರಡಕ್ಕೆ ಆಗಲಿದೆ, ಅಂದ್ರೆ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮಲಲ್ಲಾ Ayodhya ರಾಮ ಮಂದಿರದ ಗರ್ಭಗುಡಿಯಲ್ಲಿ ವಿರಾಜಮಾನಳಾಗಲಿದ್ದಾಳೆ. ಈ ವೇಳೆ ಕೋಟ್ಯಾಂತರ ಹಿಂದೂಗಳ ಕನಸು ನನಸಾಗಲಿದೆ. ಈಗಾಗಲೇ ಧಾರ್ಮಿಕ ವಿಧಿವಿಧಾನಗಳು ಆರಂಭವಾಗಿದ್ದು, ಪ್ರಧಾನಿ Narendra Modi ಹನ್ನೊಂದು ದಿನಗಳ ಧಾರ್ಮಿಕ ವ್ರತವನ್ನು ಕೈಗೊಳ್ಳಲಿದ್ದಾರೆ. ಈಗಾಗಲೇ ಮೋದಿ ಕಠಿಣ ವ್ರತ ಆರಂಭಿಸಿದ್ದಾರೆ. ಬರೀ ಎಳನೀರು ಮಾತ್ರ ಸೇವಿಸ್ತಾ ಇರುವಂತಹ ಮೋದಿಯವರು ನೆಲದ ಮೇಲೆ ಮಾತ್ರ ಮಲಗ್ತಾ ಇದ್ದಾರೆ. ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಗೂ ಮುನ್ನ ಪ್ರಧಾನಿ ಮೋದಿ ಹನ್ನೊಂದು ದಿನಗಳ ಕಠಿಣ ಅನುಷ್ಠಾನ ಆಚರಿಸಿದ್ರು. ಈ ವೇಳೆ ಅವರು ಬರೀ ಎಳನೀರನ್ನ ಮಾತ್ರ ಕುಡಿತಾ ಇದ್ದಾರೆ. ಇನ್ನು ಬರೀ ನೆಲದ ಮೇಲೆ ಮಾತ್ರ ಮಲಗ್ತಾ ಇದ್ದಾರೆ. ಹನ್ನೊಂದು ದಿನಗಳ ವ್ರತ ಆಚರಿಸುವಂತಹ ಪ್ರಧಾನಿ ವಿಶೇಷ ಧ್ಯಾನವನ್ನ ಕೈಗೊಂಡಿದ್ದಾರೆ. ಧ್ಯಾನ ಮತ್ತು ವಿಶೇಷ ಆ ಸಾತ್ವಿಕ ಆಹಾರದೊಂದಿಗೆ ಮನಸ್ಸು ಮತ್ತು ದೇಹವನ್ನ ಶುದ್ಧೀಕರಿಸುವುದನ್ನು ಒಳಗೊಂಡಿರ್ತದೆ. ಅದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಲವಾರು ಇತರ ವಸ್ತುಗಳನ್ನ ನಿರ್ಬಂಧಿಸುತ್ತದೆ. ಇನ್ನು ಈಗಾಗಲೇ ಜನವರಿ ಹನ್ನೆರಡರಿಂದ Ayodhya ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ಮಹೋತ್ಸವದ ಮಹಾಮಸ್ತಕಾಭಿಷೇಕದ ವಿಧಿವಿಧಾನಗಳು ಆರಂಭಗೊಂಡಿವೆ. ಜನವರಿ ಇಪ್ಪತ್ತೆರಡರಂದು ಪ್ರಧಾನಿ ಮೋದಿ ಅವರು ಪ್ರಾಣ ಪ್ರತಿಷ್ಠೆ ನೆರವೇರಿಸಲಿದ್ದಾರೆ. ತಮ್ಮ ಹನ್ನೊಂದು ದಿನಗಳ ಅನುಷ್ಠಾನದ ಭಾಗವಾಗಿ ಪ್ರಧಾನಿ ಮೋದಿಯವರು ನೆಲದ ಮೇಲೆ ಮಲಗ್ತಾರೆ. ಮುಂಜಾನೆ ಬೇಗ ಏಳ್ತಾರೆ, ಜಪ ಮತ್ತು ಧ್ಯಾನವನ್ನ ಮಾಡ್ತಾರೆ, ವ್ಯಾಯಾಮವನ್ನ ಮಾಡ್ತಾರೆ. ದಿನದ ಸ್ವಲ್ಪ ಸಮಯ ಮೌನವಾಗಿರ್ತಾರೆ. ಸ್ವಲ್ಪ ಮತ್ತು ಸಾತ್ವಿಕ ಆಹಾರವನ್ನ ಸೇವಿಸ್ತಾರೆ. ಧಾರ್ಮಿಕ ಗ್ರಂಥಗಳನ್ನ ಓದಿ ಶುಚಿತ್ವವನ್ನ ಕಾಪಾಡ್ತಾ ಇದ್ದಾರೆ.